ಸಿದ್ದೇಚಾರ್ಯ ಇಲ್ಲಿಗೆ ಬಾ ಮಗನೆ.
ನಾವಿವಾಗ ಹೊರಟ್ವಿ, ಮದುವೆ ಗಂಡನ್ನ ಚೌಟ್ರಿ ಕಡೆಗೆ ಕರ್ಕೊಂಡು ಹೊರಟಿದ್ದೀವಿ. ಇವರೇ ಮದುವೆ ಗಂಡು. ಏನು ಸ್ವಾಮಿ ನಿಮ್ಮ ಹೆಸರು?
ಬಾಬಾ
ಏನು ಸ್ವಾಮಿ ನಿಮ್ಮ ಹೆಸರು?
ನಾಗರಾಜಪ್ಪ ಅವರು.
ಹೌದಾ? ಈಗ ಮದುವೆ ಗಂಡನ್ನ ನಾವು ಕರ್ಕೊಂಡು ನೆಕ್ಸ್ಟ್ ನಾವು ಹೋಗ್ತಾ ಇದೀವಿ.
ಕುತ್ಕಪ್ಪ, ಏ ಇಲ್ಲಿ ಕೂತ್ಕಪ್ಪ, ನಾನು ಮಾಡೋದು.
ಮುಂದೆ ಎಲ್ಲಿ ಹೋಗ್ತೀವಿ ಏನು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಕೀ ಕೊಡಮ್ಮ.
ಹಾ ಹ್ಮ್
ಅಂದರೆ ಆ್ಯಕ್ಚುಲಾಗಿ ನಾವು ಹೋಗಿರೋದು, ಹೊರಡ್ತಾ ಇರೋದು ಇವಾಗ ಮದ್ದೂರ್ಗೆ.
ಮೊಬೈಲ್ ಎತ್ಕೊಂಡ
ಮದ್ದೂರಲ್ಲಿ ನಮ್ಮ ಅಣ್ಣನ ಮನೆ ಇದೆ.
ಹಾ ಮೊಬೈಲ್ ಎತ್ಕೊಂಡೆ.
ಮದ್ದೂರಲ್ಲಿ ನಮ್ಮ ಅಣ್ಣನ ಮನೆ ಇದೆ.
ನಿಂದು
ಅಣ್ಣನ ಮನೆಯಲ್ಲಿ ಇವತ್ತು ಒಂದು ಪೂಜೆ ಇದೆ.
ಏ ಹಿಂಗನ್ನು
ಪೂಜೆ ಇದೆ ಇವತ್ತು. ಏನು ಪೂಜೆ ಅಂದರೆ ಈ ಪಿತೃಪಕ್ಷ ಅಂತ ಹೇಳ್ತಾರೆ.
ಅವ್ರ ಆಫ್ ಮಾಡೋರು.
ನಮ್ಮ ಕಡೆ ಎಲ್ಲ ಪಿತೃಪಕ್ಷ ಅಂತ ಹೇಳ್ತಾರೆ. ಅಂದರೆ ಪಕ್ಷಕ್ಕೆ ಆ ಪಕ್ಷ ಪಕ್ಷ ಅಂತೀವಿ ನಾವು. ನೀವೆಲ್ಲ ಏನು ಹೇಳ್ತೀರೋ ಏನೋ ಗೊತ್ತಿಲ್ಲ. ಏನಂಟಿ ಏನೋ ಹೇಳ್ತಾ ಇದ್ದೀರಾ? ಹಾಂ, ಓ ಒಳ್ಳೆ ಐಡಿಯಾ ಕೊಟ್ಟರು ಆಂಟಿ ನೀನು ಹಂಗಾರೆ. ಸರಿ ಸರಿ ಆಂಟಿ, ಆಯಿತು. ಆಂಟಿ ಗೊತ್ತಿರೋ ಆಂಟಿ ಹೇಳ್ತವ್ರೆ, ಮಟನ್ ಎಲ್ಲ ಜೋರಾಗಿ ತಿನ್ರಿ, ಮುದ್ದೆ ಅನ್ನ ಕಮ್ಮಿ ತಿನ್ರಿ ಅಂತ. ಒಳ್ಳೆ ಐಡಿಯಾನೇ ಅಲ್ವಾ ಗೈಸ್? ಅದನ್ನು ಆಂಟಿ ಹೇಳ್ತಾರದನ್ನು ಒಳ್ಳೆ ಐಡಿಯಾ. ಹಾಂ
ಮಗ ಗಾಡಿ ನಿಲ್ಸಿದ್ದೀನಿ ಇಲ್ಲಿ, ಕೀ ಒಳಗದ.
ಓಕೆ, ಮುಂದೆ ಸಿಗೋಣ.
ಹುಷಾರು ಹುಷಾರು ಜ್ಞಾನ. ಮೊಟ್ಟೆ ಬೇಯಿಸಿ ಮಡಗಿದ್ದಾಳಂತೆ.
ಇಲ್ಲಿ ಇಲ್ಲಿ ಹಳೆ ಕತೆಗಳು ಶುರು ಆಗೈತೆ, ಆಮೇಲೆ ಮಾತಾಡೋಣ.
ಆರು ಇದು ಮಾಡಿ ಮಡ್ಗಳ ಮಗ ಅವು ಇದು.
ಹೇಳ್ತಿದ್ರಲ್ಲ, ಹೇಳ್ ಏನ್ ತಡಮ
ನಾನೇನು ಹೇಳಿದೆ?
ಹೇಳಿ. ಹಾಂ, ಏನೋ ಹೇಳಿದ್ರಿ?
ಯಾಕೆ ಬರ್ತಾ ಇಲ್ವಲ್ಲ? ಏನೋ ಮಾಡ್ತಾರೆ ಕಣವ ನೀನು.
ಬರ್ತಾ ಇದ್ದೀನಿ ಮಣಿ. ಏನು ಮಣಿ? ಅಲ್ಲ ಮಣಿ ಮಾತಾಡಿದ್ರು.
ಯಾಕೆ ನೀ ಬರ್ತಾ ಇಲ್ಲ?
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಹಾಂ, ಆಡು ಮನೆ ಆಡು, ಅದು ಹೆಂಗಾಡ್ತೀಯ ನೋಡೋಣ. ಕಲ್ತೈತಪ್ಪ ಬೇಗಲ್ ಹೆಂಗಾರಿ.
ಆಡು ಆಡು ಮತ್ತೆ.
ಆಡ ನೋಡೋಣ, ಆಡ.
ಅಲ್ಲಿ ಹೋಗಿ ಕುತ್ಕೊಂಬೇಡ, ಆಡು.
ಏನು ಈ ಬೊಂಬಾಯಿ ಮಿಠಾಯಿ ಹೆಸರು ಏನತ್ತೆ ಅತ್ತೆ?
ಹಾ, ಎರಡು.
ಏನು ಈ ಬೊಂಬಾಯಿ ಮಿಠಾಯಿ ಹೆಸರು?
ಮೇಘನಾ, ಮೇಘೂ ಅಂತ.
ಹೌದೇನಮ್ಮ?
ಮ್ಯಾಗಿ.
ಹ್ಮ್ ಹ್ಮ್
ಎಲ್ಲ ಎಳ್ದು ಬಿಡು. ಸ್ಕ್ರೀನ್ ಇಲ್ಲ.
ತಗೋ ದರ್ಶನ ಇಲ್ಲಿ ಬಾರೋ.
ಟವಲ್ ಹಾಕ್ಬೇಕು, ಹಿಂಗೆ ಆಗ್ತಾ ಇದೆ ನೈಟ್ ಟವಲ ನೀನು?
ಆ ಬೇಡ ಬೇಡ ಅಂತ ಬಿಡು, ಬೇಡ ಅಂದ್ರೆ ಇರ್ಲಿ ಬಿಡು, ಏನಿಲ್ಲ.
ಹಾಂ, ಆಗ್ತಾ ಇರಲಿಲ್ಲ. ಹಾಕು.
ಅದಕ್ಕೆ ಬೇಡ ಬಿಡು, ಅದೇನು ಕಾಕಿ ಬಾಕ್ಲಾಕ.
ಏ ಬಾಕ್ಲಾಕ, ಲೈಟ್ ಆಫ್ ಮಾಡ್ಬಿಟ್ಟು ಹಾಕ.
ಏಕೆ ಲೈಟ್ ಇರ್ಲಿ ಬಿಡು, ಇರ್ಲಿ ಬಿಡು ಲೈಟ್ ಇರ್ಲಿ ಬಪ್ಪ.
ಅಲ್ಲಿ ರೂಮಲ್ಲಿ ಹಾಕ ಬಾಕ್ಲಂಗ.
ಅದು ಶ್ವೇತ ಹಂಗೆ ಬಾಕ್ಲಾಕೊಂಡ.
ಹೇಳ್ಬಿಡ್ರಿ ಯಾರ ಒಳಗಡೆ ಅವರ ಅಂತ. ಆಮೇಲೆ
ಏನಿಲ್ಲ ತಾನೇ ಐಟಮ್ ಹಚ್ಕೊಳ್ಳೋದು ಒಳಗಡೆ.
ಹಾ
ನೋಡಿ ಅದಕ್ಕೆ ಏನು ಇಲ್ಲ ತಾನೆ?
ನೀನು ಹೂವು ಹಾಕಿ ಒಂದ ನೀರಿಗೆ ಹೂವ.
ನಾಗರಾಜ
ಹಾ,
ಬಡ್ಕದೆ ನೀರ ತಪ್ಪದೆ ಬಂದಿರ್ಬೇಕಲ್ಲ ಬಾ.
ಬರ್ತಾರೆ ಈಗ.
ನಾಗರಾಜ
ಬಂದವರ ಅತ್ತೆ ದೊಡಮ್ಮ?
ಹಾ ಬರ್ತಾರೆ. ಈ ರೀತಿ ಮಗ ಅವನು ಕೈ ಸಿಟ್ಕೊಳಕ್ಕೆ ಮಗ ಸಿಟ್ಕೊಳಕ್ಕೆಲ್ಲ ಬಟ್ಟೆ
ಚೂರು ಇರ್ಲಿ ಅಲ್ವಾ?
ಅಣ್ಣ ಇಲ್ಲ, ಸ್ವಲ್ಪ ಇರಲಿ.
ಪೂರ್ತಿ ಯಾಕೆ?
ಹಿರೀಕರ ಸಂಪ್ರದಾಯದಂತೆ ಮೂರು ಸತಿ ಡೋರ್ನ ತಟ್ಬಿಟ್ಟು ಒಳಗಡೆ ಹೋಗಿ ಪೂಜೆ ಮಾಡೋದು. ನೆಕ್ಸ್ಟ್
ಏನ ಇಶಿಕ ಅಲ್ಲ ಕಣ, ಇಶಿಕ ಅನ್ನಲ್ಲ.
ಮ್ಯೂಸಿಕ್ ಅಲೆಕ್ಸಾ, ಅಲೆಕ್ಸಾನ ಅಲ್ಲಿ ನೋಡ್ತಾ.
ಹಾ ಇಲಿ ಇಲಿ ಅಲೆಕ್ಸಾ ಅವಳಂದ್ಲು ಮನೇಲಿ, ನಾಗರಾಜ್ ಮಾಮ ನನ್ನೇನಂತಾರೆ, ಅಲೆಕ್ಸಾ ಅಲೆಕ್ಸಾ.
ಹಾ,
ನನ್ನ ಹೆಸರು ಲಕ್ಷ್ಮಮ್ಮ.
ಬರೋಲೋಕೆ
ತೆಗಿ.
ಬಾ.
ತೆಗಿ.
ದೇವಸ್ಥಾನಕ್ಕೆ
ಹಾ,
ಅಲ್ಲ, ದುಡ್ಡು ಅವ್ರಿಗೆ ಆಸೆ ಇರಲ್ವೇನೋ? ದುಡ್ಡು ದುಡ್ಡು ಅವ್ರಿಗೆ ಆಸೆ ಇತ್ತು, ಇಟ್ಟವನೆ.
ಅಲ್ವಾ? ಎಲ್ಲರಿಗೂ ಮಡಗಿರ್ಬೇಕು.
ಅವ್ರಿಗೆ ನೋಡಿ ಎಣ್ಣೆಗಳ ಆಸೆ ಇತ್ತು, ಎಣ್ಣೆ ಇಟ್ಟವನೆ. ಏನ್ ನಾಗರಾಜ, ಅವ್ರಿಗೆ ಎಣ್ಣೆಗಳು ಇಷ್ಟ ಇತ್ತು, ಎಣ್ಣೆ ಇಟ್ಟವನೆ.
ಹಾ, ಹೌದು.
ಹಂಗಾರೆ ಬಟ್ಟೆ ಮಡಗಿ ಬಟ್ಟೆ ಇಟ್ಕೊಂಡು ಅಂದ್ರೆ ಲೆಕ್ಕಾಚಾರ ಐತಿ.
ಹಾ ಹೌದು.
ಬಟ್ಟೆನ
ಅಲ್ಲಲ್ಲ, ಅವ್ರು ಹಾಕೋತಾರೆ ಅನ್ನೋದು ಒಂದು ಮನಸ್ಥಿತಿ ನಮ್ಗಳದು.
ದುಡ್ಡು ಮಡಗ್ತಿರಲ್ಲ, ಎತ್ಕೊ ಹೋಗಿದ್ರೆ ಎತ್ಕೊ ಹೋಗ್ತಿರೋದಕ್ಕೆ ದುಡ್ಡು ಮಡಗಿರೋದು.
ಹಾ,
ಏನು
ಎತ್ಕೊಳ್ರಿ ಅದಕ್ಕೆ.
ಇವ್ರು ನೋಡಿ, ನಮ್ಮ ದೊಡ್ಡಮ್ಮವ್ರು ಇವರು ಬಂದ್ರು ನೋಡಿ, ಪೂಜೆ ಬರ್ತಿದ್ದಾರೆ. ಪೂಜೆ ಎಲ್ಲ ಆಯಿತು. ಒಳಗಡೆಗೆ ಇವಾಗ ಬಂದು ಎಲ್ಲರೂ ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಏನಿದ್ರು ಊಟಕ್ಕೆ ಕೊಡೋ ಅಂಥದ್ದು. ಇವಾಗ ಪೂಜೆ ಮಾಡಿದ್ರಾ?
ಆಯ್ತು, ನಾನು ನನ್ನ ಮಗಂದು ಆಯ್ತಲ್ಲ ಅವನ.
ನಿಮ್ಮ ಅಕ್ಕವ್ರದ್ದು ಪೂಜೆ ಮಾಡಿದ್ರ?
ಆಯಿತು, ಪೂಜೆ ಮಾಡಾಯಿತು.
ಬಂದು ತಿಂದಿದ್ದಾರ ಅವರು?
ನೀವು ಮಾಡಿದ್ರಾ?
ಅಲ್ಲ ಅಲ್ಲ, ಅವ್ರು ಬಂದು ಏನಾರು ಟೇಸ್ಟ್ ಮಾಡವ್ರ?
ಇಲ್ಲ, ಬರ್ತಾರೆ, ಲೇಟು ಲೇಟಾಗಿ ಬರ್ತಾರೆ.
ಲೇಟು.
ಇವಾಗ ಆಚೆಗೋದ್ಮೇಲೆ ಬರ್ತಾರೆ.
ಅಲ್ಲ ದೊಡಮ್ಮ, ಈಗ ಇವಾಗ ನಿಮ್ಮ ಅಕ್ಕವ್ರದ್ದು ಪೂಜೆ ಎಲ್ಲ ಆಯ್ತಲ್ಲ, ಅವ್ರು ಬಂದು ಇವಾಗ ಹೋಗಿದ್ದಾರೆ.
ಹ್ಞೂ, ಹೋಗವ್ರೆ.
ಇವಾಗ ನೆಕ್ಸ್ಟು ಊಟ ಕೊಡೋದು ಜನಗಳಿಗೆ ಊಟ.
ತಿರ್ಗ ಹಾಂ, ಊಟ ಕೊಡೋದು ಇವಾಗ. ಊಟ ಮಾಡಬೇಕಲ್ಲ ಎಲ್ಲ ಕುತ್ಕೊಂಡು ಇವಾಗ.
ಊಟ ಮಾಡ್ಕೊ ಹೋಗವ್ರೇನ್ರಿ ಎತ್ಕಮ್ಮ?
ಊಟ ಮಾಡ್ಕೊಂಡು ಹೋದ್ರು, ಈಗ ನಾವು ಊಟ ಮಾಡ್ಬೇಕು.
ಅವ್ರು ಊಟ ಮಾಡ್ಕೊಂಡು ಹೋಗವ್ರೆ. ಸರಿ ಸರಿ ಸರಿ.
ಏಯ್ ಏಯ್ ಒಂದು ಭಾಷೆ. ಏಯ್
ಮಾಡಿದೆ ಹೇಳಪ್ಪ, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು ಪ್ರತಿಯೊಂದು.
ಇದು ಮುದ್ದೆ, ಅನ್ನ ಮಾಡವ್ರೆ.
ಓಕೆ, ಮುದ್ದೆ. ಓಕೆ, ಹಾಂ, ಓಕೆ,
ಇದು ಮಟನ್ ಸಾಂಬಾರು, ಇದು ಅನ್ನ,
ಅದು
ಇದು ಮಟನ್ ಸಾಂಬಾರು, ಅದು ಬೋಟಿ ಗೊಜ್ಜು.
ಎಲ್ಲ ಗೊಜ್ಜು.
ಗೊಜ್ಜು, ಕಬಾಬು. ಓಕೆ ಓಕೆ ನಾಗರಾಜಣ್ಣ, ಊಟ ಸೂಪರಾಗೆ ಮಾಡಿಸಿದ್ಯಣ್ಣ.
ಹಾಂ,
ಟೇಸ್ಟ್ ಮಾಡಿಲ್ಲ ಇನ್ನ, ಬೊಂಬಟಾಗಿ ಮಾಡಿದೆ.
ಟೇಸ್ಟ್ ಮಾಡ್ತೀವಿ ಈಗ.
ಓಕೆ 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 ಇರುವಂಥ ಈ ಗೆಸ್ಟ್ಗೆ ಬೇರೆ ಎಲ್ಲ ಏನು ಮಾಡಿಸಿದ್ಯಣ್ಣ?
ಏನೇನು ಮಾಡಿಸಿದ್ದೀವಿ?
ಹೇಳಿ, ಪರವಾಗಿಲ್ಲ.
ಹಾಂ, ಎಣ್ಣೆ ಮತ್ತು ಎಮ್ ಸಿ ಬಿ ಅವರವ್ರ ಬ್ರ್ಯಾಂಡ್.
ಈ ಎಣ್ಣೆಗಳು ಅದು ಅವ್ರವ್ರ ಬ್ರ್ಯಾಂಡ್ಗಳು ರೆಡಿ ಮಾಡಿದ್ದೀರ, ಅದೆಲ್ಲ ಮೇಲೆ.
ಹಾಂ, ಹೌದು.
ಓಕೆ ಓಕೆ ಅಣ್ಣ, ಇದರಲ್ಲಿ ಸ್ವೀಟ್ ಟೇಸ್ಟ್ ಮಾಡ್ಬೇಕು.
ಎಲ್ಲ ಎತ್ಕೊಳ್ಳಿ, ಎತ್ಕೋ ನೀನು
ಎತ್ಕೋ, ಅದು ಎತ್ಕೊಂಡು ಟೇಸ್ಟ್ ಮಾಡು.
ಚಿಕ್ಕ ಯಾರ ಹಾಕಂತಿಂದ್ರಿ ಅದಕ್ಕೇನು
ಎತ್ಕೋ, ಎತ್ಕೋ, ಎತ್ಕೋತೀನಿ.
ತಿಂಡಿ ಸಾಮಾನು ನೋಡ್ರಿ.
ಹ್ಞೂ, ಎತ್ಕೋ.
ಏನಣ್ಣ, ಟೇಸ್ಟ್ ಹೋಗಿದೆ?
ಹಾಂ, ಚೆನ್ನಾಗಿದೆ.
ಅಲ್ಲ, ಟೇಸ್ಟ್ ಹೋಗಿದೆ, ಅವ್ರು ಬಂದು ತಿಂದು ಹೋಗಿರ್ತಾರಲ್ಲ.
ಹ್ಞೂ, ಸ್ವಲ್ಪ.
ಹಾಂ ಹಾಂ ಹಾಂ.
ಯಾವ ಬೇಕು ಇನ್ನೊಂದು?
ಗುರು
ಪಟೇಲ್ರೆ.
ಅಭಿಮಾನಿ ನೀವು?
ಅದೇ ನಾವು ನಲ್ವತ್ತು ವರ್ಷದಿಂದ.
ನಲವತ್ತು ವರ್ಷದಿಂದ. ನಿಮ್ಮನ್ನು ನೋಡಿದ್ರೇ ಗೊತ್ತಾಗುತ್ತೆ. ಅದಕ್ಕೆ ವಿಷ್ಣುವರ್ಧನ್ ಅವರು.
ಆ ಜೊತೆಗೆ ಅಲ್ಲಿ ಕಾಲೇಜ್ ಕೂತವ್ರಲ್ಲ, ಅವ್ರನ್ನ ಸ್ವಲ್ಪ ಸೇರಿಸಿ ಆ ಕಡೆ ಗೋಡೆ
ಹಾಂ, ಹೌದಾ? ಸರಿ ಸರಿ, ಓಕೆ ಓಕೆ ಓಕೆ.
ದೇಶಿ.
ಮಾತಾಡ್ತೇವೆ ನಿಮ್ಮ ಅಪ್ಪನೆಲ್ಲ.
The next day.
Tomato Baat
tomato ಬಾತಾ?
ತೆಗಿ, ಕಳಿಸ್ಬೇಡ
<laughs>
ಚಂದು.
ಇಲ್ಲೇನ್ ಮಾಡಕಣ?
ನಾಷ್ಟ ನಾಷ್ಟ ಮಾಡಕ್ಕೆ ಕಣಪ್ಪ.
ಎಲ್ಲ ಕಡೆ ಮಾಡವನೆ ಕಣತೆ ಸಿಸ್ಟಮು.
ಹಾ, ಚೆನ್ನಾಗದೆ.
ಅಲ್ಲೂ ಮಾಡವನೆ, ಇಲ್ಲೂ ಮಾಡ್ಕೊಂಡವನೆ. ಅಲ್ಲೇ ಆಡ್ತೀಯಾ?
ಆ ಗೊಜ್ಜು
ಏನ್ ಮಗನೇ ಅದು?
ಬಿಟ್ರೆ ನೀರು ಒಳಗಡೆ
ಹಾ
ನಾನು ಹೇಳಿದ್ದೀನಿ ಗಟ್ಟಿ ಮಾಡಿ ಅಂತ.
ಚುಚ್ಚಿದ್ರೆ ಬಾದಾಮಿ ಬರುತ್ತೆ.
ಹೌದಾ? ಬಾ ಮಗನೇ,
ಕಾಳು ಜಾಸ್ತಿ ಹಾಕ್ಬಿಟ್ಟವಳೆ.
ಹುಡಿ ಚೆನ್ನಾಗಿಲ್ಲ, ಹುಡಿನೂ ಚೆನ್ನಾಗಿಲ್ಲ, ಸಾಂಬಾರು ಏನು ಚೆನ್ನಾಗಿಲ್ಲ.
ಬನ್ರಿ, ಬಾ, ನಿಧಾನಕ್ಕೆ ಬನ್ನಿ, ಅಲ್ಲೇ ಕುತ್ಕೊಳ್ರಿ, ಅಲ್ಲೇ ಕುತ್ಕೊಳ್ರಿ. ಹಾ, ಏನಂದ್ರಲ್ಲ?
ಬಾತ್ರೂಮ್ಗೆ ಹೋಗೋದೊಂದು ವಿಡಿಯೋ ಮಾಡಲ್ರಿ ಅಂದೆ.
ಹ್ಮ್.
ನಾವು ಗೊತ್ತು. ಒಂದು ಹಾಕ್ಬೇಡಿ, ಕಮ್ಮಿ ಮಾಡಿ.
ಸ್ಮೆಲ್ ಬರ್ತದೆ.
ಹಾ.
ಎಲ್ಲ ನೆನೆ ಮಾಡಿ ವೇಸ್ಟ್ ಮಾಡಿಸಿಲ್ಲ, ಎಲ್ಲ ತಿನ್ಕೊಳ್ಳೋದು.
ಎಣ್ಣೆ.
ಅಡುಗೆ ಚೆನ್ನಾಗಿತ್ತೇನ?
ಏಯ್ ಚೆನ್ನಾಗಿತ್ತತೆ, ಚೆನ್ನಾಗಿ ಚೆನ್ನಾಗಿತ್ತು.
ಥು ನಿನ್ನ ಹೋಗು, ನಂಗೆ ಇಷ್ಟ ಆಗಿಲ್ಲ.
ಯಾಕೆ
ಅವರು
ಅಲ್ಲಾತೆ ಯಾವ ಐಟಮ್ ಇಷ್ಟ ಆಗಿಲ್ಲ ಹೇಳಿ?
ಯಾವುದು ಇಷ್ಟ ಆಗಿಲ್ಲ
ಟೇಸ್ಟ್ ಬಗ್ಗೆ ಹೇಳ್ತಾರೆ ಅವರು.
ಇದು ಹೆಂಗ್ ಗುರು ಇದು?
ಟೇಸ್ಟ್ ಹೇಳ್ತಾರೆ ಅವರು.
ನಿಜವಾಗ್ಲೂ.
ಅಂದರೆ
ಟೇಸ್ಟು
ಸ್ವಲ್ಪ ಟೇಸ್ಟನ್ನ ಚೇಂಜ್ ಮಾಡ್ಬೇಕಾಯ್ತು.
ಅಂದ್ರೆ ಓ, ಅದು ಒಪ್ಕೊಂತೀನಿ. ಇದ್ರಲ್ಲಿ ಮಟನಲ್ಲಿ ಸ್ವಲ್ಪ ಖಾರ.
ಮಟನು ಇಲ್ಲ, ಗೊಜ್ಜು ಅಂತೂ ಬೇಡವೇ ಬೇಡ. ಆ ಅಯ್ಯೋ, ನಿನ್ ನಿನ್ಗೆ ಇಷ್ಟ ಆಯ್ತು ಬಿಡಪ್ಪ, ಕೋಪನ್ ಬಿಡಪ್ಪ.
ಹೇ ಗೊಜ್ಜು ಚೆನ್ನಾಗಿತ್ತು ಕಣತೆ.
ಅಂದರೆ ತೆಳ್ಳೆ ಮಾಡಿಬಿಟ್ಟಿದ್ರು ಅವರು. ಗಟ್ಟಿ ಇರ್ಬೇಕು ಇವ್ರಿಗೆ, ಆ ಥರ.
ನಾವು ಉಪ್ಪು ಹಾಕ್ಸಿದ್ದು ಸಪ್ಪೆ,
ಕಬಾಬು, ಬೆಳ್ಳುಳ್ಳಿ ಕಬಾಬ್.
ನಾವು ಮುಟ್ಲಿಲ್ಲ ಕಣಪ್ಪ. ಕಬಾಬು ಆ ಒಳಗೆ ಬೆಂದಿಲ್ಲ,
ಅವಳು ದಿವ್ಯಾ ಮಾಡಿದ್ದೀನಿ ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿದ್ದು.
ಅವರು ನೀಟಾಗಿ ಬೇಯಿಸ್ಬೇಕಾಯ್ತು.
ಒಳಗೆ ಬೆಂದಿಲ್ಲ. ಅದನ್ನು ಸಣ್ಣ ಉರಿ ಹಾಕೊಂಡು ಬೇಯಿಸಿ ಮತ್ತೊಂದ್ಸತಿ ಹಾಕ್ಬೇಕು ಇನ್ನೊಂದ್ಸತಿ.
ಹೌದೌದು ಹೌದೌದೌದತ್ತೆ. ಈಗ ಏನ್ ಮಾಡಕತ್ತೆ ಇದು?
ಇದು ಲೈಟ್ರ್, ಇದು ಪೇಪರ್ ಗೀಪರ್ ಎಲ್ಲ ಹಸ್ಬೋದು ಇದರಲ್ಲಿ.
ಟೊಮೊಟೊ ಬಾತ್.
ನೀನು ಒಂಥರ ಟೆಕ್ನಾಲಜಿ ಅಣ್ಣ, ಹೊಸ ಹೊಸ ಟೆಕ್ನಾಲಜಿ ಅನ್ವೇಷಣೆ.
ಹಾಂ, ಇದು
ಅಯ್ಯೋ, ನನ್ನೇ ಹಸ್ಬಿಟ್ಟು ಸುಮ್ಮನಿರ.
ಇದು ಊಟದ ಏನಂತೀಯ ನೀನು?
ಏ ಊಟ ಫಸ್ಟ್ ಕ್ಲಾಸ್.
ಅತ್ತೆ ರಿವ್ಯೂ ಏನ್ ಕೊಟ್ರು ಹೇಳು, ಚೆನ್ನಾಗಿಲ್ಲ ಅಂತ ಹೇಳ್ತವ್ರೆ.
ಈಗ ಡ್ರೈವರ್ ಪಕ್ಕದಲ್ಲಿ ಇನ್ನೊಬ್ಬ ಡ್ರೈವರ್ ಕೂತ್ಕೊಂಡ್ರೆ ಏನಂತಾರೆ ಹೇಳು?
ಸರಿ ಗುರು, ಇಲ್ಲ ಇಲ್ಲ, ನಾ ಇವಾಗ ಚಂದು ಕರೆಕ್ಟಾಗಿ ಹೇಳ್ದ, ಚಂದು ಕರೆಕ್ಟಾಗಿ ಹೇಳ್ದ.
ಕರೆಕ್ಟಾ? ಅದು ಹಂಗೆ
ಹಂಗೆ.
ಅಷ್ಟೇ
ರಿವ್ಯೂ ಕೊಡೋದು
ಏ, ನಾನು ಚೆನ್ನಾಗಿ ಓಡಿಸ್ತೀನಿ ಇದು.
ಅಷ್ಟೇ ಇವಾಗ, ಹಾ ಅಷ್ಟೇ ಅಷ್ಟೇ.
ಅದು ಏನು ಮಾಡೋಕ್ಕಾಗಲ್ಲ. ನಾನು ಅಂತಲ್ಲ, ಅದು ಡ್ರೈವಿಂಗ್ ಅದು ಹಂಗೆ, ಏನು ಮಾಡ ಒಂದೇ ಮಾತಲ್ವಾ?
ಇಲ್ಲ ಇಲ್ಲ, ಚಂದು ಕರೆಕ್ಟಾಗಿ ಹೇಳ್ದ, ಕರೆಕ್ಟ್. ಅವನು ಹೇಳೋದು ಕರೆಕ್ಟ್.
ಹಾಂ,
ಕುಡ್ಕೊಂಡ್ರಿ ಅಲ್ಲ ಅಲ್ಲ ಕಣ, ಕುಡ್ಕೊಂಡ್ರಿ ಹೆಂಗೋ ಸಿಕ್ತು ಅಂದ್ಬಿಟ್ಟು ತಿನ್ಕೊಂಡ್ರಿ.
ಈಗ ಏನ್ ಗೊತ್ತಣ್ಣ, ಈಗ ನಾವ್ ಅನ್ಕೋತೀವಿ
ಏ ಇಲ್ಲ ಇಲ್ಲ, ಬೋಟಿ ಚೆನ್ನಾಗಿ ಅಂದ್ರೆ ಏನೋ ಕಾಳು ಸ್ವಲ್ಪ ಜಾಸ್ತಿ ಇತ್ತೆ ಹೊರತು
ಆ ಆ ನೋಡು
ಕಾಲೊಂಚೂರು ಜಾಸ್ತಿ ಮುಂದೆ ಹೋಗಿತ್ತು.
ಕಾಳು ಮುಂದೆ ಇತ್ತು. ಇದು ಸ್ವಲ್ಪ ಯಾಕೆ ನಾವು ಅರ್ಥ ಮಾಡ್ಕೋಬೇಕು ಯಾಕೆ
ಸ್ವಲ್ಪ ಗಟ್ಟಿ
ಚಂದು,
ಮುಂದಾಯ್ತು ಅಂತ.
ಮಾಡ್ಬೇಕಾಯ್ತು.
ಇಲ್ಲ ಇಲ್ಲ,
ರುಚಿ ರುಚಿ ಇರ್ಲಿಲ್ಲ. ರುಚಿ ಹಾಕ್ಸಿದ್ದು, ಹಾಕ್ಸು ಕುಡ್ಸಿದ್ದು
ಆಮೇಲೆ ನಮ್ಗೆ ಬಂದಾಗ ಚೆನ್ನಾಗೇ ಇತ್ತಪ್ಪ.
ನಮಗ್ ಚೆನ್ನಾಗಿತ್ತಪ್ಪ.
ಅನ್ನದ ಕೈ.
ಕೊಂಡ ಬಸಪ್ಪ, ನಾನು ಕೊಂಡ ಬಸಪ್ಪ, ನಾನು ಕೊಂಡೆ ಬೆಲ್ಲ ಕೊಂಡೆ ಬೆಲ್ಲ ಕೊಂಡೆ.
ದೊಡ್ಡಮ್ಮನ ವಿಡಿಯೋ ಮಾಡ್ರಿ.
ನಾವು ಅದಕ್ಕೆ ಮನೆನೇ ತೋರಿಸ್ಬಿಡ್ತೀನಿ ಪೂರ್ತಿ.
ಯಾರು ಕೆಲಸ ಮಾಡ್ಬೇಕಾ ಈಗ?
ಅದಕ್ಕೆ ಚಂದು ಚ ಇಲ್ಲ, ಚಂದಿಗೆ ಮತ್ತೆ ನಮಗೆ ಮಾಡಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬೇಡ.
ನಾವು ಮಲ್ಲಪ್ಪ ಮಲ್ಲಪ್ಪ ಎರಡು ಜನ ಮಕ್ಕಳು ಮಾಡ್ತಾನೆ.
ಚೆನ್ನಾಗಿಲ್ವಾ ಮಗನೇ?
ಅತ್ತೆ ಅವಾಗ ಮಾಡೋರು ಅಡುಗೆ.
ಹಾ, ಚೆನ್ನಾಗಿಲ್ವೇನಾ? ತಗೋತಾವ್ರಲ್ಲ, ಚೆನ್ನಾಗಿಲ್ಲ ಅಂದ್ರೂ.
ಸಾಧಾರಣ ಅಲ್ಲ.
ಏ ಏಯ್,
ಓ ಬಾರೋ, ಏನು ಹುಡುಗ ಇಷ್ಟೊಂದು
ನೆನಪೈತೆ ಕೇಳ್ತಾವ್ರೆ.
ಗೊತ್ತು ಗೊತ್ತಿರ್ಲಿಲ್ವಾ ಅವಾಗ?
ಏ ಎಲ್ಲಾರ ಮನೆ.
ಹಾ.
ನಮ್ಮ ತಾಯಿ ನಮ್ಮ ಚಿಕ್ಕ ಮಗ.
ಅಲ್ಲ ಅಲ್ಲ, ಕಮಲಾ ನಿಮ್ಮ ಮಗನ, ನಾ ನಮ್ಮ ತಾಯಿನೇ ಕಮಲಮ್ಮ.
ಗೊತ್ತು ನಾನು ಕಾಣ್ನೆ. ಕಮಲಮ್ಮ ಪಾರ್ವತಿ ಇದೇನು ಹಿಂಗಾಗೋಗಿದ್ಯಾ ನಾನೇ ಕೇಳಿದ್ನಲ್ಲ. ನಾಗು ಚೆನ್ನಾಗಿದ್ದಾಳೆ. ಎಲ್ಲ
ಯಾರನ್ನ ಕೇಳಿದ್ರಿ ಇವಾಗ?
ನಾಗು ನಾಗುನ
ನಾಗುನ.
ಆ, ಇಲ್ಲೇ ನೋಡ್ತಾರ ಬಿಡ್ರಿ, ನಾಗು ಚೆನ್ನಾಗವ್ರ ಅವರು.
ಚೆನ್ನಾಗಿರ್ಬೇಕು. ಯಾವ ದೇಶವರ ಇರ್ಲಿ ಮಗ, ಚೆನ್ನಾಗಿರ್ಬೇಕು.
ಚೆನ್ನಾಗವ್ರ ಚೆನ್ನಾಗವ್ರ. ನೀವು ಕೇಳಿರೋದೆಲ್ಲ ಇಲ್ಲಿ ಇದೆ.
ಇಲ್ಲಿ ಅವ್ರೆ ನೋಡ್ರಿ, ಇಲ್ಲಿ ಅವ್ರೆ.
ನೋಡಿದ್ರಾ?
ನೆಟ್ಟಿ ಆ ವಿಳ್ಯದೆಲೆ ಅಂಬಲಿ ಕೊಡ್ತಾರೆ.
ನೋಡಲಿ ನಮ್ಮ ಮೆಣಸ್ಕೆರೆ ವಾತಾವರಣ ಹೆಂಗೈತ್ ನೋಡ.
ಆ ಕಡೆ ಬರೋ ಜ್ಞಾಪನ ಮಾಡೋ ಈಸ್ಕವ. ನೆನೆ ವಿಳ್ಯದೆಲೆ ಅಲ್ಲೇ ಕಿತ್ಕೊ ಬಂದ.
ನೋಡಿ ಇವಾಗ ನಾವು ತೋರಿಸ್ತಾ ಇರೋಂಥ ಜಾಗ ಇದು ನಮ್ಮ ಮೆಣಸ್ಕೆರೆ. ಇದು ಮೆಣಸ್ಕೆರೆ ಅಂತ ಮಂಡ್ಯ ಡಿಸ್ಟಿಕ್. ಇದು ಮಂಡ್ಯ ಡಿಸ್ಟಿಕ್ ಅಲ್ವಾಣ?
ಹಾ, ಗಾಡಿ ಗಾಡಿ ಬರ್ತವೆ, ಕಬ್ಬು ಗಾಡಿಗಳು.
ಎಲ್ಲ ಕಬ್ಬು, ಫುಲ್ಲು ಕಬ್ಬು ಗಾಯ್ಸ್, ಎಲ್ಲ ಕಡೆ ಕಬ್ಬು.
ಸಿಳ್ಳೆ ಸಿಳ್ಳೆ ಹೊಡಿತಾರೆ.
ನೋಡಿ, ಈ ಕಡೆ ಕಬ್ಬು, ಈ ಕಡೆ ಕಬ್ಬು.
ಇಲ್ಲ, ತೆಂಗಿನಕಾಯಿ.
ಏನೇ?
ತೆಂಗಿನಕಾಯಿ ಬಿದ್ದಾವೆ ಅನ್ಕೊಂಡು.
ಓಸಿಯಾಗ ಸಿಕ್ಕಿದ್ರೆ ಎತ್ಕೊಂಡು ಹೋಗೋಣ ಅಂತ ತೆಂಗಿನಕಾಯಿ ಬಿದ್ದವಂತೆ.
ತೆಂಗಿನಕಾಯಿ ಎಲ್ಲ ಎಳ್ನೀರ್ ಬಿದ್ದಿರೋದು.
ಎಳ್ನೀರ್ ಬೀಳಲ್ಲ ಮಗ.
ಕುಡ್ದು ಬಿಸಾಕಿರೋದು.
ಏ ಬೇಟು.
ನೋಡ, ಎಲ್ಲಿ ನೋಡಿದ್ರು ಕಬ್ಬು ಕಣೆ.
ಇಲ್ಲಿ ತೆಂಗಿನಕಾಯಿ ಸಿಗಲ್ವಂತೆ, ತಗೋಬೋದಾಗಿತ್ತಲ್ಲ.
ಐವತ್ತು ರೂಪಾಯಿ ಅಂತ ಕನ್ನಡಿ.
ತೆಂಗಿನಕಾಯಿ ರೇಟ್ ಜಾಸ್ತಿ ಆಗ್ಬಿಟ್ಟೈತ್ ಕಣೆ.
ಇವ್ರು ಅಕ್ಕ ನೀನ್ ಕೊಟ್ಟಿರೋದ್ನ ಇದು ಕಜ್ಜಿಕಾಯಿ.
ಚೆನ್ನಾಗಿಲ್ಲ, ಕಜ್ಜಿಕಾಯ ಕೊಟ್ಟಿರೋದು ನಿಮ್ಮಮ್ಮ.
ಏ ಚೆನ್ನಾಗ.
ಕಾಯಿ ನೋಡಿದ್ರೆ ಒಳ್ಳೆ
ಎಲ್ಲ ಕಜ್ಜತ್ಕೊಂಡ್ ಕೂತವೆ.
ಏ ಐವತ್ತು ರೂಪಾಯಿ ಕಾಯಿ ನಡೆಯೋ ಮಾ ಬಾಯಲ್ಲಿ ಮಾತಾಡೋದಲ್ಲ.
ಈಗ ತಗೊಳಪ್ಪ ಒಂದ್ ತೆ- ಕಾಯಿ ತಗೊಳಪ್ಪ, ಗೊತ್ತಾಯ್ತು.
ಹಾ, ತಗೋ, ಈಗ ತಗೋ
ನನಗೆ ಒಂದ್ ಬಿಟ್ಟು ಅವ್ರು ಕಮ್ಮಿ.
ನೋಡಿ, ನೀನು ಸ್ಲೋ ಮಾಡ, ನಾವು ಇಲ್ಲೇ ತೋರಿಸ್ತೀನಿ ಅವ್ರಿಗೆ.
ಹ್ಞೂ ಹ್ಞೂ
ಹಾ,
ನೋಡಿ ಇಲ್ಲಿ ಇಲ್ಲಿ ಈ ಮನೆಗೆ ಹೆಣ್ಣು ಕೇಳೋಕೆ ಬಂದಿದ್ದ.
ಇಲ್ಲಿ ದೊಡ್ಡಿಲಿ ಇದೀವಿ ನಮ್ಮ ದೊಡ್ಡಮ್ಮರ ಮನೇಲಿ.
ಹ್ಞೂ
ನಮ್ಮ ಹೆಂಗಸ್ರು ಒಪ್ಪದೆ ಹೋದ್ರು.
ಏ ನೀಲಜ್ಜಿ ಅವ್ರ ಮೊಮ್ಮಗಳು ಇವಳು.
ಯಾರಿಗೆ ಹೆಣ್ಣು ಕೇಳಕ್ ಬಂದಿದ್ರಿ?
ಹಾಂ,
ಅಲ್ಲ ಅಣ್ಣ, ಯಾರಿಗೆ ಹೆಣ್ಣು
ನೀಲಜ್ಜಿ ಅವ್ರ ಮೊಮ್ಮಗಳು ಅವಳು.
ಹಾ,
ಕೇಳಕ್ ಬಂದಿದ್ರಿ?
ಹೆಣ್ಣು ಸೋಮನಿಗೂ ನಿನಗೂ ನಿನಗೂ
ನಮ್ಮನೆಯವ್ರು ಅಷ್ಟೊತ್ತಿಗೆ ಬಂದ್ಬಿಟ್ರು.
ಹಾ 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 ಹಾ
ಮೊಖ ಚಿಕ್ಕದು ಅಂತ ಹೇಳ್ಬಿಟ್ಲು ಅಕ್ಕ,
ನೀವು ನಿಧಾನಕ್ಕೆ ಬನ್ರಿ ಅಂದ್ಬಿಟ್ಟು.
ಹಾ.
ಮಂಜಾರಲ್ಲ ಅವ್ರ ಅಂತ ಕೇಳ್ತಾರೆ.
ಬೇಡ ಅಂದ್ಬಿಟ್ರು.
ನಾನು ತಿನ್ನಕ್ಕೆ ಮನೇಲಿ ಅದು ಟೊಮಾಟೊ ಬಾತ್ ಮಾಡಿದ್ದೆ.
ನಾವು ಇವಾಗ ನಮ್ಮ ನಾಗರಾಜನ್ ಮನೆಯಿಂದ ಇನ್ನೊಂದು ರಿಲೇಷನ್ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಈಗ ನೆಕ್ಸ್ಟ್ ಕೆ ಎಮ್ ದೊಡ್ಡಿ ಸರ್ಕಲ್ಗೆ ಹೋಗ್ಬಿಟ್ಟು ಹೋಗ್ಬೇಕು.
ಅಲ್ಲಿ ಮುಗಿಸ್ಕೊಂಡು ನಮ್ಮ ದೊಡ್ಡಮ್ಮರ ಮನೇಲಿ ಇದ್ವಿ. ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣನ ಮನೆ.
ಅವ್ರ ಮನೆಗೆ ಹೋಗೋಣ ಬನ್ನಿ. ನಾನು ನಿಮಗೆ ಮುಂದೆ ಹೋಗ್ತಾ ತೋರಿಸ್ತೀನಿ ಕೆ ಎಮ್ ದೊಡ್ಡಿ ಸರ್ಕಲ್.
ನಮ್ಮ ಅಣ್ಣ ಬೇರೆ ಹಿಂಗೆ ಬಾ, ಅದೇನೋ ಹಿಂಸೆ ಕೊಟ್ಟ, ಹಿಂಗೆ ಬಾವ ಹಿಂಗೆ ಬಾವ.
ಅಗರಬತ್ತಿ.
ಹಾ, ಏನ್ ಮಗನೇ?
ಅವರೇ ಕಾರಲ್ಲೇ ಹೋಯ್ತಾ ಇದೀವಿ.
ನೋಡಿ ಹಿಂಗೆ ಬೇಕಾದ್ರೆ ತಿರ್ಗಿಸು, ಅಲ್ಲೆಲ್ಲ ಹಿಡ್ಕೊ ಬರ್ಬೋದು.
ಹಾ
ಸರಿ.
ಲಾರಿಗಳು ನಿಂತವೆ, ಗಾಡಿಗಳು ಎತ್ತಿ
ಹಾ, ನಮ್ಮ ಕಬ್ದು. ಬನ್ನಿ, ನಿಮ್ಗೆ ಇಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಐತೆ.
ನೋಡಿ ಇಲ್ಲಿ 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 ಇಲ್ಲೇ ಹೋಗೋ, ಇಲ್ಲೇ ಏ ಒಳಕ್ಕೆ ಹೋಗಂಗಿಲ್ಲ, ಒಳಕ್ಕೆ
ಒಂದ್ ಸಕ್ಕರೆ ಫ್ಯಾಕ್ಟ್ರಿ ವಿಸಿಟ್ ಮಾಡ್ಬಿಟ್ಟು ಹೋಗೋಣ. ಬನ್ರಿ, ನಮ್ದೇ ಫ್ಯಾಕ್ಟ್ರಿ
ಓಹ್, ಅವ್ರ ಅಪ್ಪ ಮಾಡಿದ್ರು ಫ್ಯಾಕ್ಟ್ರಿನ.
ನೋಡಿ. ಎಲ್ಲ ಶುಗರ್ ಫ್ಯಾಕ್ಟ್ರಿ ಕಬ್ಬುಗಳು ಬಂದು ನಿಂತಿದೆ ಇಲ್ಲಿ ನೋಡಿ.
ಯಾರ ಕೇಳ್ರವ್ರು?
ಇಲ್ಲೆಲ್ಲ ನಮ್ಮ ರೈತರು ಬಂದು ಕಬ್ಬುಗಳನ್ನ ತಗೊಂಡೋಗಿ ಶುಗರ್ ಫ್ಯಾಕ್ಟ್ರಿಗೆ ತಗೊಂಡೋಗಿ ಹಾಕೋದು.
ಏ ಅದಕ್ಕೆ ಏನೇ ಅಂತಾರೆ. ಇಲ್ಲಿಗ್ ಬನ್ನಿ, ಇಲ್ಲಿಗ್ ಬನ್ನಿ.
ಎಲ್ಲಿಲ್ಲ ಎಲ್ಲಿಲ್ಲ, ಸುಮ್ಮನೆ ಒಂದು ವಿಡಿಯೋಗೆ ಬಂದೆ.
ಹೋಗ್ ಬಂದಂತ ಒಳಗ್ ಹಿಂಗ್ ಬಂದು.
ಏ ಒಳಕ್ಕೆ ಹಂಗೆ ಬರೋ.
ಓ ಲಾಲ ಹೊಡಿತಾ ಇರೋದು
ಹೌದೌದು.
ಅಣ್ಣ. ನಾವು ಬೆಂಗಳೂರಿನವರು, ಇಲ್ಲೇ ನಮ್ಮ ಅಣ್ಣನ ಮನೆಗೆ ಬಂದಿದ್ವಿ ಮೆಣಸ್ಕೆರೆಗೆ.
ಎಲ್ಲಿಗೆ?
ನಮ್ಮ ಬಸಪ್ಪನಿಗೆ ಲಾಳ ಹೊಡಿತಾ ಇರೋದು.
ಪಾಪ ಹಿಂಗಪ್ಪ ತಿಮ್ಮಿ ಹಿಂಗ್ ಬರೋ.
ಏ ಹಿಂಗ್ ಬಾ. ನೋಡ್ದ ಮಗನೇ, ಏನ್ ಹೇಳಿದ್ದು, ಏನ್ ಮಾಡ್ತಾವ್ರ ಹೇಳು?
ಇದಕ್ಕೆ ಚಪ್ಪಲಿ ಹಾಕ್ತಾರೆ.
ವೆರಿ ಗುಡ್, ಅಷ್ಟೇ, ಇನ್ನೇನಿಲ್ಲ. ನಾವು ಓಡಾಡಕ್ ನಾವು ಚಪ್ಪಲಿ ಹೆಂಗ್ ಹಾಕೋತೀವಿ, ಇವಕ್ಕೂ ಹಂಗೆ.
ಯಾರ ಮನೆ ಬಂದಿದ್ದೀರಿ?
ಅದಕ್ಕೆ ಇದಕ್ಕೆ ಲಾಳ ಅಂತಾರೆ
ಯಾರ ಮನೆಗೆ?
ಅಣ್ಣ.
ಇದಕ್ಕೇನು ಚುಚ್ಕ
ನಾವು ನಾಗರಾಜ, ದೇವರಾಜಾಚಾರಿ.
ಮಾಡ್ತಾರೆ.
ಹೌದು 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 ಮಗನೇ, ಚುಚ್ಕೋಬಾರ್ದು ಅಂತಲ್ಲ, ಸವಿಬಾರ್ದು ಪಾದ ಅಂತ
ಈ ತರ.
ಹೇಳಿಲ್ಲ. ಒಂದ್ ಸ್ವಲ್ಪ ನಿಮ್ ಪರಿಚಯ ಮಾಡ್ಕೊಳ್ಳಿ, ಹಿಂಗೆ ತೋರಿಸಿ ನಿಮ್ಮ ಮುಖನ. ಏನ್ ನಿಮ್ಮ ಹೆಸರು?
ಬಾಬು.
ಬಾಬು ಅಂತ.
ಹಾಂ,
ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹೌದಾ, ಓಕೆ ಓಕೆ. ಇದೇ ಕೆಲಸ ಲಾಳ ಹೊಡಿಯೋದು.
ಹಾಂ, ಇದೆ ಕೆಲಸ. ಹಾಂ, ನಾಳೆ
ಓಕೆ ಓಕೆ. ಅಂದರೆ ಲಾಳ ಹೊಡಿಬೇಕಾದ್ರೆ ಎತ್ತುಗಳಿಗೆ ನೋವಾಗ್ದಿರಂಗೆ ಹೊಡಿತೀರಾ ಒಟ್ಟಿನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ಗೆ.
ಹೌದು.
ಹ್ಞೂ, ಏನಕ್ಕೆ ಲಾಳ ಹೊಡಿಸ್ಲೇಬೇಕಾ?
ಚಪ್ಪಲಿ ನಿಮಗೆ ಇದೇ ಇರಬೇಕಲ್ಲ ನಿಮಗೆ.
ಹಾಂ ಹಾಂ ಹಾಂ, ಬೂಟ್ಸ್ ಹೆಂಗೆ ನಾವು ಹಾಕೋತೀವಿ ಹಂಗೆ.
ಹಂಗೆ ಸರಿ.
ಅದಕ್ಕಿನ್ನ ಹೇಳ್ಬೇಕಂದ್ರೆ ನಮ್ಮ ಎತ್ತುಗಳು ಬಸಪ್ಪ ಚೆನ್ನಾಗಿರ್ಬೇಕು ಅಂದರೆ ಲಾಳ ಹಾಕ್ಸ್ಲೇಬೇಕು.
ಹೌದು.
ಹ್ಞೂ ಹ್ಞೂ.
ಅಂದರೆ ನಿಮ್ಮ ಮಾತಲ್ಲಿ ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಾ? ಲಾಳ ಹಾಕ್ಸ್ಲೇಬೇಕು ಅನ್ನೋ ಏನು ಕಾರಣಕ್ಕೆ ಅಂತ ಒಂದೇನಾರ ಹೇಳೋಕ್ಕಾಗತ್ತಾ?
ಯಾರು?
ಲಾಳ ಒಡಿಸ್ಲೇಬೇಕು ಅಂದರೆ ನೀವು ಒಂದು ಉದ್ದೇಶ ಹೇಳಿ ಏನಾದರೂ ಅಂತ ಕೇಳ್ತಿದ್ದೀನಿ.
ಕಲ್ಲು ಮುಳ್ಳು ಏನು ಕಲ್ಲು ಕಾಲ್ಗೆ ಒತ್ತಬಾರ್ದು ಅಂತ.
ಹಾಂ
ಕಲ್ಲು ಆಗಲಿ ಮೊಳೆ ಆಗಲಿ ಏನು ಕಾಲ್ಗೆ ಟಚ್ ಆಗ ಕಲ್ಲು ಕಾಲ್ಗೆ ಒತ್ತಬಾರ್ದು.
ಹಾಂ
ಈ ಆನೆಗಳಿಗೆ ಗಾಜು ಗೀಜು ಚುಚ್ಚದಂಗೆ ಹೆಂಗೆ ನೋಡ್ಕೋತಾರೆ ಅದೇ ಥರ ನಾವು ಇದು ನೋಡ್ಕೊಳ್ಳೋದು.
ಹಾಂ ಹಾಂ ಓಹೋ.
ಈಗ ದಸರಾ ಆನೆಗಳಿಗೆ ಮುಂದೆ ಮೇನ್ ಗೇಟ್ ಹೋಗಲ್ವಾ, ರೋಡಲ್ಲಿ ಕಲ್ಲು ಮೊಳೆ ಏನು ಚುಚ್ಚಬಾರ್ದು ಅಂತ, ಆ ಥರ ಏನು ಇದಕ್ಕೆ ಪಾದಗಳಿಗೆ ನೋವು ಆಗಬಾರ್ದು.
ಹಾಂ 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 ಹ್ಞೂ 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 ಹ್ಞೂ
ಆ ಪಾದ ಚೆನ್ನಾಗಿರ್ತಾನೆ ಮುಂದಕ್ಕೆ ಹೋಗೋದು, ಭಾರ ಎಳೆಯೋದು, ಆ ಉದ್ದೇಶದಿಂದ ಈಗ ಆಗ್ತದೆ.
ಹೌದೌದು. ನನ್ನ ಮಕ್ಕಳಲ್ಲಿ ಎದ್ದೋಡ್ರ. ಹಾಂ
ನೋಡಿ ನೋಡಿ ಬಿಡಿ, ನೋಡಿ ಬಿಡಲಿ.
ನೋಡಿಲ್ಲಿ ಹೆಂಗ್ ಕುತ್ಕೊಂಡವಳೆ ಬಂಗಾರಮ್ಮ. ಬಸಪ್ಪ ಹೆಂಗೈತ್ ನೋಡು ಮಗನೇ. ಏನಮ್ಮ ಮುಟ್ಬಾರ್ದು ಇವಾಗ.
ಹಾಂ ಮುಟ್ಟಪ್ಪ,
ಹಾ ಮುಟ್ಟು, ನಿಧಾನಕ್ಕೆ ಮುಟ್ಟು ಹೋಗ್ಲಿ.
ಮುಟ್ಟು ಮುಟ್ಟು, ಏನು ಮಾಡಲ್ಲ ನೀನು ಮುಟ್ಟು.
ಹಾ ಬಾ ಬನ್ರಿ.
ಏ ಕೊಂಬು ಸರ್, ಈಚೆ ಮುಟ್ಟ, ಈಚೆ ಮುಟ್ಟಪ್ಪ.
ಹಾ ಗುರುಗಳೇ ಬರೋದಾ?
ಆಯ್ತು sir, ಆಯ್ತು.
Okay, thank you.
ಏನ್ ಎಪ್ಪತ್ತು ರೂಪಾಯಿ ಕಣಕ್ಕೋ ಈ ಬೆಂಗಳೂರಲ್ಲಿ ಎಳ್ನೀರು.
ನೋಡಿ, ಇದು ನಮ್ಮ ಕೆ ಎಂ ದೊಡ್ಡಿ.
ಆತ ಏನು ಕೊಡ್ಸಲ್ತು ಫಸ್ಟ್ ಎ ಪಿ ಎಲ್ ಅದು
ಈ ಕಡೆಗೆ ಹೋದ್ರೆ ಮೆಣಸ್ಕೆರೆಗೆ ಹೋಗುತ್ತೆ. ಮುಂದೆ ಬರುವಂತ circle K M Doddi circle.
ನಮ್ಮಪ್ಪ ನಮ್ಮಪ್ಪ ಸುಮ್ಮನೆ ಸುಮ್ಮನೆ ಸ್ವಲ್ಪ
Mandya district district ಗುರು, ಹೋದ ಜಾಗ ಸೂಪರ್ ಆಗಿರುತ್ತೆ.
ಎಲ್ಲ ಕೊಡ್ತಾರ
ಮಂಡ್ಯ ಡಿಸ್ಟಿಕ್ ಡಿಸ್ಟಿಕ್ ಸೂಪರ್ ನಮ್ಮ ಮಂಡ್ಯ ಡಿಸ್ಟಿಕ್.
ನೀನ್ ಇಲ್ಲೇ ಎತ್ಕೊಬಿಡಕ್ಕ ಕೆಮ್ಮದೊಡ್ಡಿ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ
ಪುಟ ಈ ಕಡೆಗೆ ನಾವು ತಗೊಂಡದ್ದು.
ಕೆಮ್ದ ಇಲ್ಲಿ ಹೋಯ್ತದ ನೋಡು ಅಲ್ಲಿ ಗುರು, ನಿಂತ ಎತ್ಕೊಬಿಡು.
ಹಿಂಗೆ ನಡಿ ಅವ್ರ ಮನೆಗೆ, ಹಿಂಗೆ ಹೋಗು,
ಸೀಟು ಸಿಗ್
ಏ ಹಂಗೇನಕ್ಕೆ ಹೆಂಗೆ ಅವ್ರ ಮನೆಗೆ
ಹಂಗೆ ಹತ್ರ.
ಅಕ್ಕ ಯಾರ ಮನೆ ಫಸ್ಟ್?
ಎಡಗಡೆಗಾ?
ಹಾ ಎಡಗಡೆಗೆ.
ನಿಮ್ಮ ಅತ್ತೆ ಅತ್ತೆ ಮನೆ ಫಸ್ಟ್ ನಡಿ.
ಏ ಪುಟ,
ನೋಡಿ, ಇದು ಗೊತ್ತೇನೆ, ಬೆಂಗಳೂರು ಕಡೆಗೆ ಹೋಗೋದು, ಇದು ಮೈಸೂರು ಕಡೆಗೆ ಹೋಗೋದು.
ಹಾ ಮಂಡ್ಯ.
ಪುಟ ಪವಿತ್ರ, ನಾ ರಂಗೋಲಿಯಲ್ಲಿ ತಗೊಂಡದ್ದು ಪ್ಯಾಂಟ್ ಶರ್ಟ್ ಪ್ಯಾಂಟ್ಗಳ.
ಮಂಡ್ಯ ಅಲ್ಲ, ಮೈಸೂರು.
ಹಾ ಹಾ
ಎಷ್ಟು ದೊಡ್ಡ ಅಂಗಡಿಯ
ಇದೇನಾ ನೀವು ತಗೊಂಡಿದ್ದು?
ಅಯ್ಯೋ
ಎಲ್ಲಿ ಅದು ರಂಗೋಲಿ?
ಏನು ರೀ ಒಳಗಡೆ ರೀ, ಏನು ಸಣ್ಣ ಪುಟ್ಟ ಅಂಗಡಿ ಅಲ್ಲ
ರಂಗೋಲಿ ರಂಗೋಲಿ ಇಲ್ಲ ಐತಲ್ಲ ರಂಗೋಲಿ,
ಹಾ, ಅಯ್ಯೋ,
ಇಲ್ಲಿ.
ಸರಿಯಾದ ರಂಗೋಲಿ ಐತ್ ನೋಡಿ ಇಲ್ಲಿ.
ನೋಡು ನೋಡ್ ನೋಡ್ತೀರಾ? ನಾ
ನೀವ್ ಹೇಳೋದ್ ನೋಡಿದ್ರೆ ಇಡೀ ಪ್ರಪಂಚದಲ್ಲಿ ಎಲ್ಲೂ ಅಂಗಡಿ
ಹಾ
ಏ ಇಲ್ಲ ಕಣಲ್ಲ, ಬೆಂಗಳೂರಲ್ಲಿ ಇಲ್ಲ,
ಇಲ್ವೇ ಇಲ್ಲ ಲೆಕ್ಕದಲ್ಲಿ ಹೇಳ್ತಿಯಲ್ಲ ಅಣ್ಣ.
ಏ ನಡೀರಿ, ಬೆಂಗಳೂರೆಲ್ಲ ಇಲ್ಲ.
ಬೆಂಗಳೂರಲ್ಲಿ ಇಲ್ಲ ಬಟ್ ದೊಡ್ಡ ಅಂಗಡಿ ಇಲ್ಲ ರೀ.
ಆ ಅಬ್ಬಬ್ಬಬ್ಬ,
ಇಲ್ಲೋಗ್ಬೇಕು
ಇಲ್ಲಿಗೆ ನೋಡು ಗೊತ್ತಾಯ್ತದೆ.
ಎಲ್ಲಿ ಈ ರೋಡಾ?
ಆ ರೋಡು ಅಲ್ಲಿ ಕಟ್ಟಾಯ್ತದ ಬಾ.
ಕಟ್ಟಾಗಿ ಬರ್ಬೋದು.
ಓಕೆ,
ಮತ್ತೆ ಏನ್ ಮಾಡ್ಕೊಂಡು
ಆಯ್ತು, ಚೆನ್ನಾಗಿತ್ತು. ಅಮ್ಮ ಏನಮ್ಮ ಸಮಾಚಾರ?
ಏನಿಲ್ಲ ಕಣಪ್ಪ.
ಚೆನ್ನಾಗಿದ್ದೀರಾ? ಚೆನ್ನಾಗಿ ರೆಡಿ ಮಾಡವ್ರೆ. ಅಮ್ಮ
ದೇವ್ರ ದೇವ್ರ ಕಾಲಕ್ಕೆ ಬರಲಿಲ್ಲ.
ಬರ್ಲಿಲ್ಲ.
ನಾನೇ ಮೊಬೈಲ್ ನೀವೊಬ್ಬರಿಗೆ
ಬಂದಿರಲ್ಲ, ಬಂದಿದ್ವಲ್ಲ. ಹಾಂ.
ಅಮ್ಮ ಚೆನ್ನಾಗಿದ್ದೀರಾ?
ಕೊಟ್ಟಿರೋದಕ್ಕ
ಮುಂದಿನ ಮಾಡ್ಬೇಕಂತ ಮಾಡಪ್ಪ.
ಮಾಡ್ರಿ ಮಾಡ್ರಿ, ಮಂಜುಂಗಂತ ಫೋನ್ ಮಾಡ್ರಿ.
ರಣಭೂಮಿ.
ಹಾಂ, ರಣಭೂಮಿ ಅಂತ.
ಅಣ್ಣೂರು ಅಣ್ಣೂರು.
ಅಣ್ಣೂರು. ಏನು ಬಿದ್ದರೆ ಏನಾಗುತ್ತೆ?
ಬಿದ್ದರೆ ಒಂಥರ ಚಳಿ ಜ್ವರ, ಊಟ ಸೇರಲ್ಲ.
ಹಾಂ
ಏನೇನು ಚಿತ್ರ ಮೈಕೈಯೆಲ್ಲ ಹೊಡ್ತ, ಊಟನೇ ಸೇರೋದಿಲ್ಲ ಅದು.
ಹಾಂ, ಓಕೆ ಓಕೆ ಓಕೆ.
ಪರಿಹಾರಕ್ಕೆ ಒಂದು ಮೊಟ್ಟೆ.
ಅಂದರೆ ಏನು ಮಾಡ್ಬೇಕು ಪರಿಹಾರ ಆದರೆ?
ಆ ಪರಿಹಾರ ಕೋಳಿನೋ ಮೊಟ್ಟೆನೋ ಒಡೆಯಿ ಬಂದು ಹೊಡ್ಕೊಂಡು ದಾರ ಕಟ್ಕೊಂಡು ಹೋಗೋದೆ.
ಹಾಂ ಹಾಂ.
ಹಾಂ, ಬಿಟ್ಟೋಯ್ತು ಅಂತ.
ಇದು ಯಾವಾಗಿಂದ ಬಂದೈತಿ ಹಿಂಗೆ?
ಇದು ನಮ್ಮ ತಾತ ತಾತ ಅದು ಯಾವ ಕಾಲದಿಂದ ಅಣ್ಣೂರು ಸೃಷ್ಟಿ ಆದಾಗ ಬಂದದ್ದು.
ಇದಕ್ಕೆ ಭೂಮಿಗೆ ಏನಂತಾರೆ?
ಹಾಂ ಹಾಂ, ಹೆಸರು ರಣಭೂಮಿ ಅಂತ.
ಈ ಭೂಮಿ ಹೆಸರು ರಣಭೂಮಿ.
ಹ್ಞೂ,
ಬಾ ಬಾ. ಒಟ್ನಲ್ಲಿ ಈ ಭೂ ಇಲ್ಲಿ ಬೀಳಬಾರ್ದು.
ಬೀಳಬಾರ್ದು, ಕೈ ಕೊಡಬಾರ್ದು ಈಗ.
ಓ, ಕೆಳಗಡೆ ಕೈ ಕೊಟ್ಟು ಬೀಳಬಾರ್ದು ಮಕ್ಕಳುಗಳು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಸರಿ ಸರಿ ಸರಿ. ನೋಡಪ್ಪ ಏನೇನೈತೆ. ಹ್ಞೂ, ನೋಡಲ್ಲಿ ಮುತ್ತು ಕೊಡುತ್ತಂತೆ. ಹಾಂ, ಮುತ್ತು ಕೊಡ್ಸ್ಕೊಳ, ಹತ್ರ ಹೋಗೋ. ಮುತ್ ಏ ಮುತ್ತು ಕೊಡ್ತಾ ಇಲ್ವಲ್ಲ ಅಲ್ಲಿ? ನೀವು ಅವ್ರ ಥರನೇ ಇದ್ದೀರಲ್ಲ ಅದಕ್ಕೆ.
ಏ ಕಕ್ಕಾಸು.
ಅಲ್ಲ,
ಏ ಬಟ್ಟೆ ದುಡ್ಡಿದೆ.
ಕಕ್ಕಸಲ್ಲ ಮಗನೇ, ಅದು ಸಗಣಿ ತೊಪ್ಪೆ.
ಅಣ್ಣ ಎರಡು.
ಕಚ್ಚುತ್ತಿದೆ. ಮುತ್ಕೊಡ್ರಿ ಮುತ್ಕೊಡ್ರಿ, ಅದಕ್ಕೊಂದು ಮುತ್ಕೊಡು. ನೀನು ಕೊಡು ರಂಜನ್.